ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಬಳ್ಳಿ Rangoli ಅಥವಾ ಸುತ್ತು Rangoli. ಇದು ನಾನು ಮೂರು ಮೂರು ಚುಕ್ಕೆ ಇಟ್ಟು ಆನಂತರ ಒಂದೊಂದು ಚುಕ್ಕೆಯನ್ನು ಮೇಲೆ ಕೆಳಗೆ ಇಟ್ಟಿದ್ದೀನಿ. ರಂಗೋಲಿಯನ್ನು ತಪ್ಪಾದಾಗ ನಾವು ಸರಿ ಮಾಡೋದು ಹೇಗೆ ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಹೊಸದಾಗಿ Rangoli ಹಾಕೋಂಥವ್ರಿಗೆ ಇದು ಬಹಳ ಅನುಕೂಲ ಆಗುತ್ತೆ. ನಮ್ಮ ರಂಗೋಲಿಯನ್ನು ಇನ್ನಷ್ಟು ಸುಂದರವಾಗಿ ಮಾಡೋದು ಹೇಗೆ ಅನ್ನೋದು ಸಹ ನೀವಿಲ್ಲಿ ನೋಡ್ತೀರಿ. ನೋಡಿ, ಒಂದು ಭಾಗದಲ್ಲಿ ನನ್ನ Rangoli ಸ್ವಲ್ಪ ಮುಂದೆ ಬಂದ್ಬಿಟ್ಟಿತ್ತು, ಅದನ್ನು ನಾನು ಸ್ವಲ್ಪ ಕಡಿಮೆ ಮಾಡಬೇಕು. ಇನ್ನೊಂದು ಭಾಗದಲ್ಲಿ ಅದು ಕಡಿಮೆ ಆಗಿತ್ತು, ಅದನ್ನು ನಾನು ಸ್ವಲ್ಪ ಉದ್ದವಾಗಿ ಮಾಡಬೇಕು. ಅದನ್ನು ಹೇಗೆ ಮಾಡ್ತಾ ಇದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಿ. ಚುಕ್ಕೆಗೂ ಮತ್ತು ಗೆರೆಗೂ ಅಂಟ್ಕೊಂಡಾಗ ನಾವು ಹೀಗೆ ಬಿಡಿಸ್ಕೊಳ್ಬಹುದು, ನಿಧಾನವಾಗಿ ಬಿಡಿಸ್ಕೊಳ್ಬೋದು. ಮತ್ತೆ ಅಳಿಸೋದೇನು ಬೇಡ ರಂಗೋಲಿಯನ್ನು. ನಾವು ಅಳಿಸ್ದೇನೆ ಅದನ್ನು ತಪ್ಪಾಗಿರೋ ರಂಗೋಲಿನ ಸರಿ ಮಾಡ್ಕೊಳ್ಬೋದು, ಇನ್ನಷ್ಟು ಸುಂದರವಾಗಿ ಸಹ ಮಾಡ್ಕೊಳ್ಬಹುದು. ನೋಡಿ ಹೇಗೆ ಮಾಡ್ತಾ ಇದ್ದೀನಿ ಅಂಥೇಳಿ. ನಾವು ಒಂದು ಬೆರಳಲ್ಲಿ ನಿಧಾನವಾಗಿ ರಂಗೋಲಿಯನ್ನು ಹಿಂದಕ್ಕೆ ತಳ್ತಾ ಹೋಗಬೇಕು. ಮತ್ತು ಪಕ್ಕಕ್ಕೆ ಗೆರೆಗಳಿಗೆ ಅದೇ ರಂಗೋಲಿಯನ್ನು ಒತ್ಕೊಂಡು ಬಂದರೆ ನಿಮ್ಮ ಸುಂದರವಾದ Rangoli ಮತ್ತಷ್ಟು ಸುಂದರವಾಗುತ್ತೆ. ನೀವು ನೋಡ್ತಾ ಇದ್ದೀರಾ ನೋಡಿ, ಒಂದು ಗೆರೆ ಮತ್ತು ಚುಕ್ಕೆಗೆ ಎರಡಿಗೂ ಹತ್ತಿರ ಬಂದಾಗ ಅದನ್ನು ಸ್ವಲ್ಪ ದೂರ ತಳ್ಳೋದ್ರ ಮುಖಾಂತರ ನಾವು ರಂಗೋಲಿಯನ್ನು ಸರಿ ಮಾಡ್ಕೊಳ್ಬೋದು. ಎಲ್ಲಿ ದಪ್ಪ ಅಂತ ಅನಿಸುತ್ತೋ ಅಲ್ಲಿ ನಾವು ತೆಳು ಮಾಡ್ಕೊಳ್ಬಹುದು. ಮತ್ತು ಎಲ್ಲಿ ತೆಳುವಾಗಿದೆ Rangoli ಅನ್ನೋ ಕಡೆ ನಾವು ಸ್ವಲ್ಪ Rangoli ಪುಡಿಯನ್ನು ಸೇರಿಸಿ ದಪ್ಪ ಮಾಡ್ಕೊಳ್ಬಹುದು. ನೋಡಿ, ಇಲ್ಲಿ ಗೆರೆ ತೆಳುವಾಗಿದೆ, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ರಂಗೋಲಿಯನ್ನು ಸೇರಿಸಿ ಅದನ್ನು ದಪ್ಪ ಮಾಡ್ತಾ ಇದ್ದೇನೆ. ಅಲ್ಲಲ್ಲಿ ಉದುರಿದಂಥ ಪುಡಿಗಳನ್ನು ಪಕ್ಕಕ್ಕೆ ಗೆರೆಯೊಂದಿಗೆ ಸೇರಿಸ್ಕೊಳ್ಬಹುದು. ಹೀಗೆ ಕೈಯನ್ನು ಆಡಿಸೋದರ ಮುಖಾಂತರ ಸರಿ ಮಾಡ್ಕೊಳ್ಬಹುದು. ಮತ್ತೆ ಅಳಿಸಿ ಹೊಸ್ದಾಗಿ ಹಾಕುವಂಥ ಒಂದು ಸಂದರ್ಭ ಬರೋದಿಲ್ಲ, ಅದೇ ರಂಗೋಲಿಯನ್ನು ನಾವು ಸರಿ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ತೆಳುವಾಗಿದೆ ಗೆರೆ, ಹಾಗಾಗಿ ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ಪುಡಿಯನ್ನು ಸೇರಿಸಿ ದಪ್ಪ ಮಾಡ್ಕೊಳ್ತೀನಿ. ಇಲ್ಲಿ ದಪ್ಪ ಆಗಿಬಿಟ್ಟಿದೆ ಎಳೆ, ಹಾಗಾಗಿ ಅದನ್ನು ಸ್ವಲ್ಪ ಸಣ್ಣ ಮಾಡುವಂತಹ ಪ್ರಯತ್ನ. ನೋಡಿ, ಹೆಚ್ಚಿನ ಉಳಿದ ರಂಗೋಲಿಯನ್ನು ನಾವು ಬದಿಗೆ ಸರಿಸ್ಬಿಟ್ಟು ಸರಿ ಮಾಡ್ಕೊಳ್ಬಹುದು. ನೋಡಿ, ಇಲ್ಲಿ ಸಣ್ಣ ಆಗಿದೆ, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ Rangoli ಪುಡಿಯನ್ನು ಸೇರಿಸ್ಕೊಳ್ತೇನೆ. ಮಧ್ಯದ ಚುಕ್ಕಿಗಳು ಸಣ್ಣ ಅಂತ ನಿಮ್ಗೆ ಅನಿಸಿದ್ರೆ ಇನ್ನೊಂದು ಸ್ವಲ್ಪ Rangoli ಪುಡಿಯನ್ನು ಸೇರಿಸಿ ಚುಕ್ಕಿಗಳಿಗೆ ಅದನ್ನು ಬೆರಳಲ್ಲಿ ಒತ್ತೋದ್ರಿಂದ Rangoli ಚುಕ್ಕಿಗಳು ಸ್ವಲ್ಪ ದಪ್ಪ ಆಗುತ್ತೆ. ನೋಡಿ, ಒಳಗಡೆ Rangoli ಪುಡಿಯನ್ನು ಎಳ್ಕೊಂಡು ಆಮೇಲೆ ಮತ್ತೆ ಅಗಲ ಮಾಡ್ಕೊಳ್ಬೋದು.
ನೋಡಿ, ಎಲ್ಲೆಲ್ಲಿ ನಮಗೆ ಸಣ್ಣ ಅಂತ ಅನಿಸುತ್ತೋ ಅಲ್ಲೆಲ್ಲ ನೀವು ಸರಿ ಮಾಡಿದ್ರೆ, ಸ್ವಲ್ಪ Rangoli ಪುಡಿ ಸೇರಿಸಿದರೆ ಅದು ಬಹಳ ಸುಂದರವಾಗಿ ಕಾಣುತ್ತೆ. ನೋಡಿ, ನನಗೆ ಇನ್ನೊಂದು ಸ್ವಲ್ಪ ಅಲಂಕಾರ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೇನೆ. ನೋಡಿ, ಒಂದೇ ಸಮನಾಗಿ ಚುಕ್ಕಿಗಳು ಬರಬೇಕು ಅಂದರೆ ಸ್ವಲ್ಪ ಪುಡಿಯನ್ನು ಸೇರಿಸಿ ಹೀಗೆ ಮಾಡ್ಕೊಳ್ಳಿ. ಹೊರಗಡೆ ಸ್ವಲ್ಪ ಅಗಲ ಆಗಿತ್ತು, ಹಾಗಾಗಿ ನಾನು Rangoli ಪುಡಿಯನ್ನು ಒಳಗಡೆ ತಳ್ತಾ ಇದ್ದೇನೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ Rangoli ಸಿದ್ಧ ಆಯಿತು. ಇನ್ನೇನಾದರೂ ನಮಗೆ ಸರಿ ಮಾಡಬೇಕು ಅನಿಸಿದ್ರೆ ಮತ್ತೆ ಮಾಡ್ಕೊಳ್ಬೋದು. ನಾನು ಇನ್ನೂ ಸ್ವಲ್ಪ ಅದಕ್ಕೆ ಚಂದವಾಗಿ ಕಾಣಲಿ ಅಂಥೇಳಿ ಇನ್ನೊಂದು ಬಣ್ಣವನ್ನು ನಾನು ಚುಕ್ಕಿಗಳ ಮಧ್ಯೆ ಸೇರಿಸ್ತಾ ಇದ್ದೀನಿ. ನೋಡಿ, ಇನ್ನಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಗುರುತು ಅದನ್ನು ಹೇಗೆ correction ಮಾಡ್ಬೋದು ಅಂತ ನೋಡಿ. ಈಗ ಪೂರ್ಣ ಪ್ರಮಾಣದಲ್ಲಿ ತಿದ್ದುಪಡಿಯಾದಂಥ ಸುಂದರ Rangoli ನೋಡಿ ಹೇಗಿದೆ. ನಮಸ್ಕಾರ.